ಇನ್ನು ವಸತಿ ಶಾಲೆಗಳಲ್ಲಿ ಘೋಷವಾಕ್ಯ ಬದಲಾವಣೆ ವಿಚಾರದ ಬೆನ್ನಲ್ಲೇ ಈ ಬಗ್ಗೆ ಇಲಾಖೆಯಿಂದ ಅಧಿಕೃತ ಆದೇಶ ಬಂದಿಲ್ಲ ಅಂತ ವಸತಿ ಶಾಲೆ ಪ್ರಿನ್ಸಿಪಾಲ್ ಕಲ್ಪನಾ ಬಿರಾದರ್ ವಿಚಾರವಾಗಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅಧಿಕೃತವಾಗಿ ಇಲಾಖೆಯಿಂದ ಆದೇಶ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಪ್ರಧಾನ ಕಾರ್ಯದರ್ಶಿ ಮಣಿವಣ್ಣನ್ರಿಂದ ಮೌಖಿಕ ಆದೇಶ ಬಂದಿರುವಂತಹ ಬೆನ್ನಲ್ಲೇ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಬರಹ ಬದಲಿಸುವಂತೆ ಸೂಚನೆ ಕೂಡ ಕೊಡಲಾಗಿತ್ತು. ಮಕ್ಕಳನ್ನ ಮಕ್ಕಳು ಧೈರ್ಯದಿಂದ ಪ್ರಶ್ನಿಸಲಿ ಅಂತ ಬದಲಾವಣೆ ಕೂಡ ಮಾಡಲಾಗಿತ್ತು. ಬರಹ ಬದಲಾವಣೆಯಲ್ಲಿ ಬೇರೆ ಯಾವುದೇ ರೀತಿ ಉದ್ದೇಶ ಇಲ್ಲ ಅಂತ ಟಿವಿ ನೈನ್ಗೆ ಪ್ರಿನ್ಸಿಪಲ್ ಕಲ್ಪನಾ ಬಿರಾದರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ವಸತಿ ಶಾಲೆಗೆ ಈ ಶಿಕ್ಷಣ ಇಲಾಖೆಯಿಂದ ಯಾವುದೇ ರೀತಿ ಅಧಿಕೃತವಾಗಿ ಆದೇಶ ಬಂದಿಲ್ಲ ಅಂತ ಅವ್ರು ಹೇಳ್ತಿದ್ದಾರೆ. ಪ್ರಧಾನ ಕಾರ್ಯದರ್ಶಿ ಮಣಿವಣ್ಣನ್ರಿಂದ ಮಾತ್ರ ಮೌಖಿಕ ಆದೇಶ ಬಂದಿದೆ ಅಂತ ಹೇಳ್ತಾರೆ. ಇದೇ ಸಂದರ್ಭದಲ್ಲಿ ಕಲ್ಪನಾರೊಂದಿಗೆ ನಮ್ಮ ಪ್ರತಿನಿಧಿ ಭೀಮೇಶ್ ಚಿಟ್ಚಾಟ್ ನಡೆಸಿದ್ದಾರೆ, ನೋಡೋಣ.
ಸಮಾಜ ಕಲ್ಯಾಣ ಇಲಾಖೆಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ ಕುವೆಂಪುರವರ ಸಾಲು ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅಂತಕ್ಕಂಥ ಸಾಲುಗಳನ್ನು ತೆಗೆದು ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸು ಅನ್ನುವಂಥದ್ರ ಬಗ್ಗೆ ಚೇಂಜ್ ಮಾಡಿರುವಂಥದ್ದು ಘೋಷವಾಕ್ಯವನ್ನು ಇದು ವಿವಾದಕ್ಕೆ ಕಾರಣವಾಗಿರುವಂಥದ್ದು. ನಮ್ಮ ಜೊತೆಗೆ ಈ ಒಂದು ವಸತಿ ನಿಲಯದ ಪ್ರಿನ್ಸಿಪಲ್ ಬಿರಾದಾರು ಮೇಡಮ್ ಇದ್ದಾರೆ, ಅವ್ರು ಮಾತಾಡಿಸುವಂಥ ಪ್ರಯತ್ನ ಮಾಡ್ತೀನಿ. ಮೇಡಮ್ ಹೇಳಿ, ಯಾಕೆ ಈ ರೀತಿ ವಿವಾದ ಕಾರಣ ಆಗಿದೆ ಅನ್ನುವಂಥದ್ದು?
ಸರ್, ವಿವಾದ ಅಂದ್ರೆ ನಾವು ತೆಗೆದುಕೊಳ್ಳೋ ಹೋಗೋದ್ರ ಮೇಲೆ ಹೋಗ್ತದೆ ಸರ್ ವಿಷಯವನ್ನು. ನಾವು ಪಾಸಿಟಿವ್ ಆಗಿ ತೊಗೊಂಡೆವು. ಮಕ್ಕಳಿಗೆ ಏನಾದರೂ ವಿಷಯಗಳಲ್ಲಿ ಗೊಂದಲ ಉಂಟಾದಾಗ, ತೊಂದರೆ ಉಂಟಾದಾಗ, ಡೌಟ್ಸ್ ಬಂದಾಗ ಅದನ್ನು ಟೀಚರ್ಸ್ಗೆ ಧೈರ್ಯವಾಗಿ ಕೇಳಿ ಆ ವಿಷಯವನ್ನು ಸ್ಪಷ್ಟನೆ ಪಡ್ಕೊಳ್ಳಿ ಅನ್ನೋ ಉದ್ದೇಶದ ಸಲುವಾಗಿ ನಾವು ಉಪಯೋಗ ಮಾಡ್ಕೊಂಡಿದ್ದೇವೆ ರೀ. ಅದು ದುರುದ್ದೇಶ ಅಲ್ಲ ಸರ್ ಅದರಲ್ಲಿ.
ಈಗ ಇನ್ನೊಂದು ಪ್ರಮುಖ ವಿಚಾರ ಮೇಡಮ್, ಈಗ ಸಾಕಷ್ಟು ಚರ್ಚೆ ಆಗ್ತಿರುವಂಥದ್ದು ಸಮಾಜ ಕಲ್ಯಾಣ ಇಲಾಖೆಯಿಂದ ಅಧಿಕೃತವಾಗಿ ಆದೇಶ ಬಂದಿದೆಯಾ ಅಥವಾ ಮೌಖಿಕ?
ಗ್ರೂಪ್ನಾಗ ಡಿಸ್ ಮೌಖಿಕವಾಗಿ ಗ್ರೂಪ್ನಾಗ ಡಿಸ್ಕಷನ್ ಐತಲ್ಲ ಸರ್, ಅದಕ್ಕಾಗಿ ನಾವು ಇದು ಒಳ್ಳೆಯದೇ ಅದ, ಮಕ್ಕಳಿಗೆ ಧೈರ್ಯ ಬರಲಿ, ವಿಷಯವನ್ನು ಕ್ಲಾರಿಫೈ ಮಾಡ್ಕೊಳ್ಳಿ ಅನ್ನೋ ಉದ್ದೇಶದಿಂದ ತೊಗೊಂಡಿದ್ದು ಹೊರತಾಗಿ ಅದೇ ಅನ್ಯತಾ ಭಾವಿಸ್ಬೇಡ್ರಿ ಸರ್.
ಹಾ ಹ್ಮ್ ಹ್ಮ್
ಅದು
ಯಾರು ಯಾರು ಮೇಡಮ್ ಈಗ ಇದು ಈ ರೀತಿ ಬರುವ ಏನ್ ಚೇಂಜ್ ಘೋಷವಾಕ್ಯ ಚೇಂಜ್ ಮಾಡ್ಲಿಕ್ಕೆ ಹೇಳೋದು ಹೇಳಿದಂಥವ್ರು ಯಾರು?
ನಮ್ಮ ಗ್ರೂಪ್ ನಿಮ್ಗೆ ಹೇಳಿನಲ್ಲ ಸರ್, ಟೆಲಿಗ್ರಾಮ್ ಗ್ರೂಪ್ದೊಳಗೆ ನಮ್ಮ ಮೇಜರ್ ಸರ್ ಮಣಿವಣ್ಣನ್ ಸರ್ ಅವರು. ಇದು.